ಬುಧವಾರ ಆಗಸ್ಟ್ ಏಳರ ಸಂಚಿಕೆ ನೀನಾದೇನ. ವೇದ ಅವರು ಕೂತ್ಕೊಂಡಿರ್ತಾರೆ. ಅವರಿಗೆ ಟ್ಯಾಬ್ಲೆಟ್ಸನ್ನು ಕೊಡೋದಕ್ಕೆ ಪ್ರೀತಮ್ ಅವರು ಟ್ಯಾಬ್ಲೆಟ್ಸನ್ನು ತೆಗೆದುಕೊಳ್ತಾರೆ. ಕೈಯಲ್ಲಿ ತೆಗೆದುಕೊಂಡು ಮನಸ್ಸಲ್ಲಿ ಅಂದ್ಕೊಳ್ತಾರೆ, ವೇದಾಗೆ ಹಳೆ ನೆನಪು ಬರೋದು ಬೇಡ ಅಂತ ಅಂದು ಹಳೆ ನೆನಪು ಬರೋದು ಟ್ಯಾಬ್ಲೆಟ್ಸನ್ನು ಕೊಡಬೇಡ್ದು ಅಂತ ಅಂದ್ಕೊಂಡು ಬಾಕಿದು ಟ್ಯಾಬ್ಲೆಟ್ಸ್ ಕೊಡಬೇಡ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡು ಬರ್ತಾರೆ. ಬಂದು ವೇದ ಪಕ್ಕದಲ್ಲಿ ಕುತ್ಕೊಳ್ತಾರೆ. ಕುತ್ಕೊಂಡು ವೇದನ ಆ ಕಡೆಯಿಂದ ಅಂದರೆ ಕೈ ಹಾಕಿ ಈಗ ಹೆಗಲನ್ನು ಈ ಥರ ಹಿಡ್ಕೊಳ್ತಾರೆ. ವೇದ ಇದು ತಗೋ ಟ್ಯಾಬ್ಲೆಟ್ಸ್ ಅಂತ ಹೇಳ್ತಾರೆ. ಆಗ ವೇದ ಅವರು ಎದ್ದು ನಿಂತು ಹೇಳ್ತಾರೆ, ನೋಡಿ, ನೀವು ಮುಟ್ಟೋ ಸ್ಪರ್ಶದಲ್ಲಿಕ್ಕಿಂತ ನನ್ನ ತಾಳಿ ಮುಟ್ಟಿದರೆ ಆ ಸ್ಪರ್ಶನೇ ಅನುಭವನೇ ಜಾಸ್ತಿ ಅಂತ ಹೇಳ್ತಾರೆ. ಅಂದರೆ ನೀವು ಮುಟ್ಟಿದ್ರೆ ಏನು ಆ ಥರ ಫೀಲಿಂಗ್ಸ್ ಆಗ್ತಾ ಇಲ್ಲ ಅಂತ ವೇದ ಅವರು ಹೇಳ್ತಾರೆ. ಆಮೇಲೆ ಇವನು ಬೇಜಾರಾಗ್ತಾನೆ. ಬೇಜಾರಂದರೆ ಇವನಿಗೆ ಸಿಟ್ಟು, ಅಯ್ಯೋ ತಾಳಿ ಇರೋ ತನಕ ಏನೂ ಮಾಡೋಕ್ಕಾಗಲ್ಲ ಅಂತ ಪ್ರೀತಮ್ಮು. ಇಲ್ಲಿ ವಿಷ್ಣು ಅವರು ಬರ್ತಾರೆ ಮನೆಗೆ. ಯಾಕಂದರೆ ವಿಕ್ರಮ್ ಅವರು ಹೇಳಿ ಕಳಿಸ್ತಾರೆ, ನೀನು ಸತ್ಯ ಹೇಳು, ಆದರೆ ಯಾರಿಗೂ ನೋವಾಗೋ ಥರ ಹೇಳಕ್ಕೆ ಹೋಗಬೇಡ ಅಂತ ಹೇಳಿರ್ತಾರೆ. ವಿಷ್ಣು ಅವ್ರ ಮನೆಗೆ ಬಂದಾಗ ಅಲ್ಲಿ ಜಡ್ಜು ಆಮೇಲೆ ಲೋಕಿ ಚೈತ್ರ ಅವರು ಬಂದಿರ್ತಾರೆ ಮನೆಗೆ. ಯಾಕಂದರೆ ಊಟಕ್ಕೆ ಕರೆಯೋಣ ಅಂತ ಬಂದಿರ್ತಾರೆ ಅವರು. ಅವರು ಫೋನ್ ರಿಸೀವ್ ಮಾಡದೇ ಇರೋ ಕಾರಣ ಬಂದು ಹಾಗೆ ಕೂತ್ಕೊಂಡಿರ್ತಾರೆ. ವಿಷ್ಣು ಅವರು ಹೇಳ್ತಾರೆ, ನೋಡಿ, ಒಂದು ಘಟನೆ ನಡೆದಿದೆ, ಒಂದು ಅಪಾಯ ಆಗಿದೆ ವೇದಾಗೆ, ಅವಳಿಗೆ ಹಳೆ ನೆನಪು ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಆಗ ಜಡ್ಜ್ ಅವ್ರು ಹೇಳ್ತಾರೆ, ಯಾಕಾಯಿತು, ಹೇಗಾಯಿತು, ಯಾರಿಂದಾಯಿತು ಇದು ಅಂತ ಗಾಬರಿಯಿಂದ ಕೇಳ್ತಾರೆ ಜಡ್ಜ್ ಅವರು. ಆಗ ವಿಷ್ಣು ಅವ್ರು ಹೇಳ್ತಾರೆ, ಇದೆಲ್ಲ ಆಗಿದ್ದು ಚೈತ್ರ ತಮ್ಮನಿಂದ ಅಂತ ಹೇಳ್ತಾರೆ. ಜಯಮ್ಮ ಅವರು ಏನಾಯಿತು, ಇದೆಲ್ಲ ಹೇಗೂ ಅಂತ ಹೇಳ್ತಾರೆ. ಜಡ್ಜ್ ಅವರು ಚೈತ್ರಾಗೆ ಹೇಳ್ತಾರೆ, ಚೈತ್ರ ಇಷ್ಟೆಲ್ಲ ನಿನ್ನ ತಮ್ಮ ಮಾಡಿದ್ರು ನಿನಗೆ ಗೊತ್ತಿರಲಿಲ್ವಾ ಅಂತ ಹೇಳ್ತಾರೆ. ಆಗ ಚೈತ್ರ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಮಾವ, ಅವನು ತುಂಬ ಒಳ್ಳೆಯವನು, ಯಾಕೆ ಈ ಥರ ಯೋಚನೆ ಮಾಡ್ದ ಅನ್ನೋದೇ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಜಡ್ಜ್ ಹೇಳ್ತಾರೆ, ನಾನು ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸಿಗೆ, ಎಷ್ಟೋ ಜನಕ್ಕೆ ಅಮಾಯಕರಿಗೆ ನಾನು ನ್ಯಾಯ ಕೊಡಿಸಿದ್ದೀನಿ, ನನ್ನ ಸ್ವಂತ ಅಳಿಯ ಮಗಳಿಗೆ ನ್ಯಾಯ ದೊರಕಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಕಂಪ್ಲೇಂಟ್ ಕೊಡೋಣ ಅಂತ ಒಂದೆರಡು ಹೆಜ್ಜೆಯನ್ನು ಹಾಕ್ತಾರೆ. ಆಗ ಕಂಪ್ಲೇಂಟ್ ಕೊಡೋದು ಬೇಡ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಅಲ್ಲ, ಆ ಪ್ರೀತಮ್ಮನ್ನ ನನ್ನ ಮಗನ ಥರ ನೋಡ್ಕೊಂಡಿದ್ದೆ, ಈ ಥರ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಜ ಹೇಳ್ತಾ ಇರ್ತಾರೆ ಅವರು. ಈಗ ಎಲ್ಲಿದ್ದಾರೆ ಪ್ರೀತಮ್ ಅಂತ ಕೇಳ್ತಾರೆ. ವೇದ ಪ್ರೀತಮ್ ಮನೆಯಲ್ಲೇ ಇದ್ದಾಳೆ ಅಂತ ವಿಷ್ಣು ಅವರು ಹೇಳ್ತಾರೆ. ಬನ್ನಿ ಹಾಗೋ ಹಾಗಾದರೆ ಹೋಗಿ ನೋಡೋಣ ಅಂತ ಹೇಳ್ತಾರೆ. ಆಗ ನಾವು ಬರ್ತೀವಿ ಅಂತ ಜಯಮ್ಮ ಅವರು ಹೇಳ್ತಾರೆ. ಬೇಡಮ್ಮ, ಈಗ ಬೇಡ, ಅವ್ರು ಹೋಗಿ ಬರಲಿ, ಅಲ್ಲಿ ಹೇಗಿದೆ ಸಿಚುವೇಶನ್ನು ಆಮೇಲೆ ನೋಡ್ಕೊಂಡು ಹೋಗೋಣ ಅಂತ ವಿಷ್ಣು ಅವರು ಹೇಳ್ತಾರೆ. ಸರಿ, ಹಾಗಾದರೆ ನಾವು ಹೊರಡ್ತೀವಿ ಅಂತ ಹೇಳಿ ಜಡ್ಜ್ ಅವರು ಚೈತ್ರ ಲೋಕಿಯನ್ನು ಕರ್ಕೊಂಡು ಹೋಗ್ತಾರೆ.
ಚೈತ್ರ ಮನೆ ತೋರಿಸ್ಲಿಕ್ಕಂತ ಅವರು ಬರ್ತಾರೆ. ಅಯ್ಯೋ, ಈಗ ನನ್ನ ತಮ್ಮ ಸಿಕ್ಕಾಕೊಂಡು ಬಿಡ್ತಾನೋ ಏನೋ, ಸುನಾಮಿ ಹೋಗ್ತಾ ಇದೆ, ಸುನಾಮಿ ಕೈಯಲ್ಲಿ ನನ್ನ ತಮ್ಮ ಸಿಕ್ಕಿದ್ರೆ ಬಹಳ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ ಚೈತ್ರ ಅವರು. ಜಡ್ಜ್ ಅವರು ಹೇಳ್ತಾರೆ ಕಾರಲ್ಲಿ, ಅಲ್ಲ ಹುಲಿನ ಕರು ಅಂದ್ಕೊಂಡಿದ್ದೆ, ಈ ಥರ ಆಗಿ ಹೋಗಿದೆ, ಕೆಟ್ಟವನು ಒಳ್ಳೆಯವನಾದ, ಆದರೆ ಒಳ್ಳೆಯವನು ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಜಡ್ಜ್ ಅವರು ಹೇಳ್ತಾ ಇರ್ತಾರೆ. ಚೈತ್ರ ಕಾರಲ್ಲೇ ಕೂತ್ಕೊಂಡು ಮೆಸೇಜ್ ಹಾಕ್ತಾ ಇರ್ತಾರೆ, ಟೆಕ್ಸ್ಟ್ ಮೆಸೇಜ್. ಆಮೇಲೆ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಬಾಗಿಲು ತೆಗೆದ ತಕ್ಷಣವೇ ಜಡ್ಜ್ ಅವರು ಒಂದು ಕೊಡ್ತಾರೆ ಮೂಗಿಗೆ. ಹಾಗೆ ಒಳಗೆ ಬಂದು ಹಾಗೆ ಹೊಡಿತಾನೆ ಇರ್ತಾರೆ ಪ್ರೀತಮ್ಗೆ. ಯಾಕೋ ಯಾಕೋ ಈ ಥರ ಮಾಡಿದೆ ನೀನು ಅಂತ ಹೇಳ್ತಾರೆ. ಹುಚ್ಚು ಪ್ರೀತಿ ಅಂತಾರೆ. ಅವ ಹೆದರಿಲ್ಲ, ಅವ ಹಾಗೆ ಹುಚ್ಚು ಪ್ರೀತಿ ಅಂತ ಜಡ್ಜ್ ಅವ್ರನ್ನ ನೋಡಿಕೊಂಡೇ ಹೇಳ್ತಾ ಇದ್ದಾರೆ. ಏನು ಈ ಥರನಾ, ಹುಚ್ಚು ಪ್ರೀತಿ ಎಲ್ಲ ಹುಚ್ಚು ಇದು ಅಂತ ಹೇಳ್ತಾರೆ. ಹಾಂ ಹುಚ್ಚು, ವೇದನ್ ಬಗ್ಗೆ ನನಗೆ ಹುಚ್ಚು ಅಂತ ಪ್ರೀತಮ್ ಹೇಳ್ತಾನೆ. ಹಾಂ ಮತ್ತೆ ಹಸೆಮಣೆ ಏರಿ ನನ್ನ ಮದುವೆ ಆಗಬೇಕಾಗಿದ್ದವಳು ಹಸೆ ತಾಳಿ ಕಟ್ಟೋ ಸಮಯದಲ್ಲಿ ಬೇರೆಯವ್ರ ಜೊತೆ ಹೋಗಿಬಿಟ್ರೆ ಸುಮ್ಮನಿರ್ತೀನ ನಾನು, ಹುಚ್ಚು ನನಗೆ ಹುಚ್ಚು ಪ್ರೀತಿ ಅಂತ ಪ್ರೀತಮ್ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವ್ರನ್ನ ಸರಿಸಿ, ಯಾರು ಜಡ್ಜ್ ಅವ್ರನ್ನ ಸರಿಸಿ ಅವರಕ್ಕ ಚೈತ್ರ ಚೈತ್ರ ಮುಂದೆ ಹೋಗಿ ಪಟ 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 ಕೆನ್ನೆಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಡಿತಾನೆ ಇರ್ತಾಳೆ. ಹೊಡೆದು, ಹೇಯ್ ಎಷ್ಟು ಧೈರ್ಯ ನಿಂಗೆ, ನಮ್ಮ ಮಾವನಿಗೆ ಆ ಥರ ಮಾತಾಡ್ತೀಯ, ಎದುರು ವಾಕ್ಯ ಕೊಡ್ತೀಯ, ಎಲ್ಲೋ ಎಲ್ಲೋ ವೇದ ಎಲ್ಲ ಗೊತ್ತುಂಟು ಚೈತ್ರಾಗೆ, ಗೊತ್ತಿದ್ದು ಅಷ್ಟು ನಾಟಕ ಮಾಡ್ತಾ ಇದ್ದಾರೆ, ಅಂದರೆ ಮಾವನ ಎದುರಿಗೆಲ್ಲ ಸತ್ಯ ಬಯಲಾಗ್ಬಿಡುತ್ತೆ ಅಂತ. ಚೈತ್ರ ಹೊಡೆಯುವಾಗ ಪ್ರೀತಮ್ ಸುಮ್ಮನೆ ಇರ್ತಾನೆ. ಕಡೆಗೆ ಏಯ್ ನನ್ನ ಮಗಳು ಎಲ್ಲೋ ಅಂತ ಮತ್ತೊಂದು ಏಟ ಕೈ ಎತ್ತಿ ಹೊಡೆಯುವಾಗ ವೇದ ಬಂದು ಅವ್ರ ತಂದೆಯವ್ರ ಕೈ ಹಿಡಿಕೊಂತಾಳೆ. ತಂದೆಯವರಂತ ಗೊತ್ತಿಲ್ಲ ಅವಳಿಗೆ, ಎಲ್ಲ ನೆನಪು ಹೋಗಿದೆ. ಪ್ರೀತಮ್ ಕಡೆಗೆ ಇವರು ನಮ್ಮ ತಂದೆ, ನೀವು ಆಕ್ಸಿಡೆಂಟ್ ಆಗಿ ಬಿದ್ದಿದ್ರಲ್ಲ, ನಾನು ತಂದೆಗೆ ಹೇಳಿಲ್ಲಾಗಿತ್ತು, ಹಾಗಾಗಿ ಅವರು ಬೇಜಾರಾಗಿ ಈ ಥರ ಸಿಟ್ಟು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ವೇದ, ಓ ಇವ್ರು ನಮ್ಮ ಮಾವನ ಅಂತ ಕಾಲಿಗೆ ಬೀಳ್ತಾರೆ, ಅವ್ರ ತಂದೆ ಕಾಲಿಗೆ ಬೀಳ್ತಾರೆ. ಆದರೆ ವೇದಾಗೆ ಗೊತ್ತಿಲ್ಲ ಇವರು ನಮ್ಮ ತಂದೆ ಅಂತ, ನೆನಪು ಹೋಗಿದೆಯಲ್ಲ. ಹಾಗಾಗಿ ವೇದಾಗೆ ಅವರು ಜಡ್ಜ್ ಅವರು ಕೇಳ್ತಾರೆ, ಅಮ್ಮ ನಾ ಯಾರು ನೆನಪಿಲ್ವಾ ಅಂತ ಕೇಳ್ತಾರೆ. ಇಲ್ಲ. ಹಾಗಾದರೆ ವಿಕ್ರಮು ನೆನಪಿಲ್ವಾ? ಇಲ್ಲ, ವಿಕ್ರಮು ನೆನಪಿಲ್ಲ ಅಂತ ಹೇಳ್ತಾನೆ. ಆಗ ವಿಕ್ರಮು ಸನ್ನೆ ಮಾಡ್ತಾರೆ, ಬೇಡಮ್ಮ ಏನು ಹೇಳಬೇಡಿ ಅಂತ ಸನ್ನೆ ಮಾಡ್ತಾರೆ, ಏನು ಹೇಳೋದಿಲ್ಲ ಅವ್ರ ಬಾಯಿಂದ, ಸನ್ನೆ ಮಾಡ್ತಾರೆ. ಬಾ ಹಾಗಾದರೆ ನಮ್ಮನೆಗೆ ಹೋಗೋಣ ಅಂತ ವೇದನ ಕರ್ಕೊಂಡು ಜಡ್ಜ್ ಅವರು ಕೈ ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪ್ರೀತಮ್ಮು ವೇದನ್ ಕೈ ಹಿಡಿತಾನೆ. ಇಲ್ಲ, ವೇದನ್ ಬಿಟ್ಟು ನಾನೆಲ್ಲಿ ಇರೋದಿಲ್ಲ, ವೇದ ಇಲ್ಲೇ ಇರಲಿ ಅಂತ ಹೇಳ್ತಾರೆ. ಜಡ್ಜು ವಿಕ್ರಮ್ ಲೋಕಿ ಚೈತ್ರ ಕೆಳಗಡೆ ಮೆಟ್ಲು ಹಿಡಿದು ಬರ್ತಾ ಇರ್ತಾರೆ. ನಿಂತ್ಕೊಳ್ಳಿ ಅಂತ ಪ್ರೀತಮ್ ಹೇಳ್ತಾನೆ. ನೋಡಿ, ವೇದ ಮತ್ತು ನನ್ನ ಯಾರಾದರೂ ಬೇರೆ ಮಾಡೋಕೆ ನೋಡಿದ್ರೆ ನಾನು ಸತ್ತು ವೇದನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಇದೇ ಲಾಸ್ಟು, ಇನ್ನು ಮುಂದೇನಾದರೂ ಪ್ಲ್ಯಾನ್ ಗ್ಲೀನ್ ಮಾಡೋಕತ್ರೋ ಸರಿ ಇರೋದಿಲ್ಲ ಅಂತ ಹೇಳ್ತಾರೆ. ಗೆಟ್ ಔಟ್, ಗೆಟ್ ಲಾಸ್ಟ್ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಇಲ್ಲಿ ವೇದ ಯಾಕೋ ನಾನೇ ಕಳೆದು ಹೋಗಿದ್ದೀನಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ.